ಸಾಯಿಗಾಯಿಸ್ ಎಲ್ಲರಿಗೂ ಇವತ್ತಿನ ಇನ್ನೊಂದು ಹೊಸ ಯೂಟ್ಯೂಬ್ ವಿಡಿಯೋಗೆ ಸ್ವಾಗತ ಇವತ್ತೇನಪ್ಪ ಮ್ಯಾಟ್ರ್ ಅಂತಂದರೆ ಎಲ್ಲರಿಗೂ ಟೈಟಲ್ ತಮ್ಮಲ್ಲಿ ನೋಡಿ ಗೊತ್ತಾಗಿರ್ತದೆ ಇವತ್ತು ಎರಡು ತಿಂಗಳುಗಳ ನಂತರ ಪರಿಶ್ರಮದಿಂದ ಎರಡು ತಿಂಗಳ ಪರಿಶ್ರಮ ಸತತ ಹೋರಾಟ ಅದು ಇದು ಏನಾರು ಮಾಡ್ಕೊಂಡು ಯೂಟ್ಯೂಬಿಂದ ಮೊದಲನೇ ಪೇಮೆಂಟನ್ನು ರಿಸೀವ್ ಮಾಡ್ಕೊಂಡಿದ್ದೀವಿ ಇವತ್ತು ನಾವು ಅದು ನಮ್ಮ ಅಪ್ಪನಿಗೆ ನಮ್ಮ ಅಪ್ಪನ ಅಕೌಂಟಿಗೆ ಬಂದು ಬಿದ್ದೈತೆ ಇವತ್ತೇನೋ ಒಂಥರ ಜೋಶು ಇಷ್ಟಿಸಿದ ಖುಷಿ ಪಟ್ಟಿರ್ಕೆ ನಿನ್ನೆ ಸಂಜೆ ಮೆಸೇಜ್ ಬಂದೈತೆ ನಿನ್ನೆ ಇದು ಯೂಟ್ಯೂಬ್ ಫಸ್ಟ್ ಪೇಮೆಂಟ್ ರಿಸೀವ್ ಆಗಿರೋದು ನಮ್ಮ ಅಪ್ಪನ ಫೋನ್ಗೆ ಮೆಸೇಜು ಇವಾಗ ನಮ್ಮ ಅಪ್ಪನ ಕರ್ಕೊಂಡು ಸೀದಾ ಬ್ಯಾಂಕಿಗೆ ಹೋಗಿ ಎಷ್ಟು ಬಂದೈತೆ ಏನು ಅಂತ ಮೀಟ್ರ್ ಮ್ಯಾಟ್ರ್ ಹೇಳೋವಂಥ ಸಮಯ ನಮ್ಮ ಅಪ್ಪನ ಕರ್ಕೊಂಡು ಹೋಗಬೇಕು ನಮ್ಮ ಅಪ್ಪ ಇವಾಗ ಬ್ಯಾ ನಮ್ಮೂರ ತೋಟಕ್ಕೆ ಅಡಿಕೆ ಗುಣಿ ಬಂದಿದೆ ನಮ್ಮ ಅಪ್ಪನ ಎತ್ಕೊಂಡು ಸೀದಾ ಬ್ಯಾಂಕಿಗೆ ಹೋಗಬೇಕು ಬ್ಯಾಂಕಿಗೆ ಹೋಗ್ಬಿಟ್ಟು ಎಷ್ಟು ಎಷ್ಟು ಬಂದೈತೆ ಅಂತ ಏನಂತ ಎಲ್ಲ ಮುಂದೆ ಹೇಳ್ತೀನಿ ಈ ವಿಡಿಯೋನ ಪೂರ್ತಿ ನೋಡಿರಿ ಎಷ್ಟು ಬಂದೈತೆ ಅಂತ ಕ್ಯೂರಟಾಗಿ ಹೇಳ್ತೀನಿ ಒಂದು ಅಂದಾಜಾಗಿ ಲೆಕ್ಕ ಕಟ್ಟಿ ಎಷ್ಟು ಏನು ಅಂತ ಜೋ ಹೋಗಿ ಅವೆಲ್ಲ ಬಿಚ್ಚಾಕಂಡಿದ್ದು ಬಟ್ಟೆನಾ

ಅದಕ್ಕೋಸ್ಕರ ಫಸ್ಟ್ ಇಯರ್ಸ್ ಅವ್ರಿಗೆ ಫ್ರೆಶರ್ಸ್ ಡೇ ಮಾಡ್ತಾರೆ ನಮ್ಮ ಕಾಲೇಜಲ್ಲಿ ಒಂಡರ್ ಎಲ್ಲ ಹೋಗಿ ನಮಗೇನು ಕೆಲಸ ಇಲ್ಲ ಅಲ್ಲಿ ಅದಕ್ಕೋಸ್ಕರ ಕಾಲೇಜ್ ರಜಾ ಕೊಟ್ಟಾರ ನಮ್ಮ ಇಂದ ಅಲ್ಲಿಂದ ಇಂಟರ್ನಲ್ಸು ಫಸ್ಟ್ ಇಂಟರ್ನಲ್ಲು ತರ್ಡ್ ಸೆಮಿನ ಫಸ್ಟ್ ಇಂಟರ್ನಲ್ಲು ನೀವು ಬ್ಯಾಂಕಿಂದ ದುಡ್ಡು ಎತ್ಕೊಂಡ್ಬಿಟ್ಟು ಮನೆಗೆ ಮಗಿ ಕೆಲಸಗಳು ಕೆಲಸಗಳವೆಲ್ಲ ಮಾಡ್ಕೊಂಡು ಓದ್ಕೊಂಡೋಗ್ಬೇಕು ಎರಡು ಸಬ್ಜೆಟ್ ಎರಡು ಎರಡು ಸಬ್ಜೆಕ್ಟು ಎರಡು ಸಬ್ಜೆಕ್ಟ್ನ ನಾಳೆ ಒಡೆ ಇಂಟರ್ನಲ್ಸ್ ಎಕ್ಸಾಮ್ ಬರ್ದು ಬರಬೇಕು ಫಸ್ಟ್ ನಮ್ಮ ಅಪ್ಪ ಕೆಲಸ ಮುಗೀಲಿ ಹನ್ನೊಂದು ಗಂಟೆ ಮುಗಿತದೆ ಇಷ್ಟು ನಮ್ಮ ಅಪ್ಪನ ಬೈಸೆಪ್ಸು ಟ್ರೀ ಸೆಪ್ಸು ಈ ಥರ ಬಾಡಿ ಎಲ್ಲ ಮೇಂಟೇನ್ ಮಾಡೋಕ್ಕೆ ಇದೆ ಕಾರಣ ನೋಡ್ರಿ ಈ ಥರ ಕೆಲಸ

ಅದೇ ನೀನ್ ನೋಡಕ್ ಹೋತಾ ಒಳ್ಳೆ ಸಿಂಗರ್ ಮಾಡ್ಕೊಂಡ್ ಹೋತಾ ಇದ್ದಿ ನಾವು ಅಪ್ಪನ ಅಕೌಂಟ್ ಇರೋ ಬ್ಯಾಂಕ್ ಇದೇನೆ ಏನೊಂಥರ ಕ್ರೇಜ್ ಓಪ್ ಅದ ಫಸ್ಟ್ ಟೈಮ್ ಯೂಟ್ಯೂಬ್ ಪೇಮೆಂಟ್ ನ ಕೈಗೆ ಹಿಡಿಯಾಕೆ ಬರಿ ಆಗಡಿ ಕೌನ್ ಎಷ್ಟು ಬಂದೇನೋ ಅಂತ ಚೆಕ್ ಮಾಡ್ತಾನೆ ಅವ ನೀನೇ ಕಿಲೋಮೀಟರ್ ನಮ್ಮದೇ ಅಣ್ಣ ಹೋಗು ಯೂಟ್ಯೂಬ್ ಇಂದ ಎಷ್ಟು ಮಂದಿರ ಕಾಸ್ನ ಒಳ್ಳಗತ್ತ ತಾಂಗ್ ಬಂದಿದೀನಿ ಈ ಕಾಸು ಇದು ನಮ್ಮ ಅಮ್ಮಂಗೆ ಗೊತ್ತಿಲ್ಲ ನಮ್ಮ ಅಮ್ಮಂಗೆ ಕೊಟ್ಬಿಟ್ಟಿ ಅವರ ಸಂಪಾದನೆನ ಅವ್ರಿಗೆ ಕೊಟ್ಬಿಟ್ಟು ಸರ್ಪ್ರೈಸ್ ಮಾಡೋಣ ಬರ್ರಿ ನಮ್ಮ ಅಮ್ಮಂಗೆ ಇದೆಲ್ಲ ಗೊತ್ತಿಲ್ಲ ಕಾಸು ಬಂದಿರೋದು ಎಕ್ಸೈಟ್ಮೆಂಟ್ ಆಗಿ ಫುಲ್ ಸ್ವಲ್ಪ ಸರ್ಪ್ರೈಸ್ ಸಂತಮ್ಮ ಓ ಬರ್ರಿ ಬಾಯ್ ಒಂದ್ ನಿಮಿಷ ಏನೋ ಕೊಡ್ತೀನಿ ನಿಂಗೆ ಕೊಡ್ತೀನಿ ಕಂ ಬಾರಮ್ಮ ಇಷ್ಟಿದೆ ಏನೋ ಕೊಟ್ಟಿಲ್ಲ ಇವತ್ತು ಕೊಡ್ತೀನಿ ಬೈಲಿ ನಿಜ ಕೊಡ್ತೀನಿ ಬಾರಮ್ಮ ಏ ಏನು ಅದು ಅಂತದೆಲ್ಲ ಏನಿಲ್ಲ ಬೈಲಿ ಸರ್ಪ್ರೈಸ್ ಮಾಡ್ತೀನಿ ಬೈಲಿ ಗೊತ್ತಿಲ್ದಿರ ಒಂದು ಸರ್ಪ್ರೈಸ್ ಮಾಡ್ತೀನಿ ಬರಮ್ಮ ಇಲ್ಲಿ ಅಮ್ಮ ಸರ್ಪ್ರೈಸ್ ಕೊಡ್ತೀನಿ ಮಾಡಿ ಇಡೀ ಫ್ಯಾಮಿಲಿ ನಮ್ಮ ನಮ್ಮ ಸಂಸಾರನ ತೂಗುವಂತಹ ಹೊಸಗಳು ನೋಡ್ಕೊಂಡು ಎಲ್ಲ ಹೊಲ್ದತ್ರ ಬಂದಿದೀವಿ ಎಲ್ಲ ಬಂದಿರಲಿಲ್ಲ ನಾನು ಅಪ್ಪ ಬ್ಯಾಂಕ್ ಹೋಗಿರೋದ್ರಿಂದ ಅಮ್ಮನ ತಂಗಿ ಬಂದವ್ರೆ ಇವಾಗ ಅಮ್ಮನ ತಂಗಿ ಸೀದಾ ಮನೆ ಕಡೆಗೆ ಹೋಗ್ತಾರೆ ನಾನು ನಾನು ಮನೆ ಕಡೆ ಹೋಗ್ತೀನಿ ನಾಳೆ ಎಕ್ಸಾಮ್ ಅದೇ ಓಹೋ ಇಂಟರ್ನಲ್ ಗೊತ್ತಾಗ್ತದೆ ಓದಬೇಕು ಏನೇ ಅಲ್ಲಿ ಅಲ್ಲಿ ಚಾಪ್ಟರ್ ವಯಸ್ಸು ಎರಡು ಸಬ್ಜೆಕ್ಟ್ ಅಲ್ಲಿ ಅಲ್ಲಿ ಚಾಪ್ಟರ್ ಕರೆಕ್ಟ್ ಆಗಿ ಎರಡು ಅವರ್ ಕೂತ್ಕೊಂಡು ಮುಗಿಸ್ಬಿಡ್ತೀನಿ ಅದೇ ನಾನು ಜಾಸ್ತಿ ಇಲ್ಲ ಇವಾಗ ಬರ್ರಿ ನಾವು ಅಮ್ಮ ಸರ್ಪ್ರೈಸ್ ಕೊಡೋಣ ನಾನು ಏನು ಸರ್ಪ್ರೈಸ್ ಅಂತ ಗೊತ್ತಿಲ್ಲ ಅಪ್ಪ ಎಲ್ಲ ಆಯ್ತು ಬೈಲಿ ಇಲ್ಲಿ ನಿಂತ್ಕೊ ಬೈಲಿ ಇಲ್ಲಿ ಇಲ್ಲಿ ನಿಂತ್ಕೊ ಸ್ಟ್ರೈಟ್ ಆಗಿ ಆ ಈ ಕಡೆ ನಿಂತ್ಕೊಂಬ ಹಿಂಗೆ ವೆರಿ ಗುಡ್ ಅದು ಬಿಸಾಕ ಅದೇನು ಸೊಳ್ಳಿ ನಾನು ಇಡ್ಕೊ ಬರ್ತಾ ಇಡಿ ಮಡೆ ಹಿಂಗಿಂತ ಹಿಂಗೆ ಹಿಂಗೆ ಏನ್ ಹೇಳದು ನೀನ್ ಸಂಪಾದನೆ ಯೂಟ್ಯೂಬ್ಂದು

ಅಕ್ಕ ನಾವಿಂಗ ಮಾಡ್ಕೊಂಡಿದೀನಿ ಕಾಸೇನು ಎತ್ಕೊಂಡಿಲ್ಲ ಯೂಟ್ಯೂಬ್ ಯಾರು ಕೊಟ್ರು ಹೆಂಗ್ ಬಂತು ಗೊತ್ತಿಲ್ವಾಡೆ ಮಾಡ್ತೀನಿ ಎರಡು ತಿಂಗಳ ನಂತರ ಎರಡು ತಿಂಗಳ ಪರಿಶ್ರಮದ ನಂತರ ನಮ್ಮ ಮನೆಗೆ ನಮ್ಮ ಚಾನೆಲ್ದು ಇವ್ರಿಬ್ರು ಯೂಟ್ಯೂಬ್ ಪೇಮೆಂಟ್ ಬಂದೈತೆ ಇಷ್ಟು ತಾಣಕ್ಕೆ ಎರಡು ತಿಂಗಳಿಗೆ ಹತ್ತಿರ ಗೊತ್ತಿರ್ತದೆ ಎಲ್ಲರಿಗೂ ಎಷ್ಟು ಬಂತು ಅಂತಂದರೆ ಕರೆಕ್ಟಾಗಿ ಚಿಲ್ಲರೆ ಸಂಬಂಧ ಅಂತಂದಿನಿ ನೋಡಿರಿ ಮುನ್ನೂರು ರೂಪಾಯಿ ಮೇಲೆ ಎಕ್ಸ್ಟ್ರಾ ಚಿಲ್ಲರೆ ಮೂರು ರೂಪಾಯಿ ಏಳು ರೂಪಾಯಿ ಚಿಲ್ಲರೆ ಬಂದಿತ್ತು ಏಳು ರೂಪಾಯಿ ಸೇಸ್ ತಗೊಂಡಿದ್ದೀನಿ ಎಷ್ಟು ಬಂದಪ್ಪ ಅಂದರೆ ಎರಡು ತಿಂಗಳು ಒಟ್ಟು ನಾವು ಎಫರ್ಟ್ ಹಾಕಿದ್ದು ಎರಡು ತಿಂಗಳಲ್ಲಿ ಇದು ಒಂದನೇ ತಿಂಗಳು ಮೊದಲನೇ ತಿಂಗಳು ಪೇಮೆಂಟು ಅಂದರೆ ನವೆಂಬರ್ ಜಾಸ್ತಿ ಡಿಸೆಂಬರು ನಮ್ಮದು ಅಕ್ಟೋಬರ್ ಅಕ್ಟೋಬರ ಅಕ್ಟೋಬರ್ ತಿಂಗಳು ಪೇಮೆಂಟು ನವೆಂಬರ್ ಈ ತಿಂಗಳು ಹೆಣ್ಣಿಗೆ ಬರ್ತದೆ ಕರೆಕ್ಟಾಗಿ ಎಷ್ಟು ಬಂದಪ್ಪ ಅಂತಂದರೆ ನಾವು ಹಾಕಿದ್ದು ನವೆಂಬರ್ ತಿಂಗಳು ಇಡೆಯಲ್ಲಿ ಚಾನಲ್ ಸ್ಟಾರ್ಟ್ ಮಾಡಿದ್ದು ನವೆಂಬರ್ನಿಂದನೇ ಅಕ್ಟೋಬರ್ ಅಕ್ಟೋಬರು ಎರಡನೇ ತಾರೀಕಿಂದ ಒಂದನೇ ತಾರೀಕಿಂದ ವೀಡಿಯೋ ಸ್ಟಾರ್ಟ್ ಮಾಡಿದ್ದು ಆ ತಿಂಗಳು ವೀಡಿಯೋ ಆ ತಿಂಗಳಲ್ಲಿ ಎಷ್ಟು ವೀಡಿಯೋ ಆಗಿರುತ್ತೋ ಅಷ್ಟು ವೀಡಿಯೋ ಅಷ್ಟು ವೀಡೆಯಿಂದ ಬಂದಿರೋದು ದುಡ್ಡು ಇಷ್ಟು ಇನ್ನು ಮುಂದೆ ಆವಾಗೆಲ್ಲ ಮುಂದೆ ಓಡಿರೋದೆಲ್ಲ ತಿಂಗಳು ತಿಂಗಳ ತಿಂಗಳಾಗ ಕ್ಯಾರಿ ಇರ್ತದೆ ಇದು ಎಷ್ಟಾಪ್ ಐತೆ ಅಂದರೆ ಎಷ್ಟಾಯ್ತಮ್ಮ ಕ್ಯೂರಿಯಾಸಿಟಿ ಗೊತ್ತಿಲ್ವಾ ಗೈಸ್ ನೀವು ನೋಡ್ರಿ ಎಷ್ಟು ಇರ್ಬೋದು ಇಷ್ಟ್ರೆ ಆ ಥರ ಎಕ್ಸ್ಪೆಕ್ಟೇಷನ್ಗಿಂತ ಒಂದು ಸ್ವಲ್ಪ ನಾವು ಅಂದ್ಕೊಂಡಿದ್ದ ಜಾಸ್ತಿ ನೀವು ಮುಂದೆ ಸ್ವಲ್ಪ ಒಂದು ತಕ್ಕಮಟ್ಟಿಗೆ ಇದು ಎಷ್ಟು ದಿನ ಅಂತಂದ್ರೆ ನಾನು ಮಾನಿಟೈಸನ್ ಆಯ್ತು ಅಂತ ಒಂದು ವಿಡಿಯೋ ಬಿಟ್ಟಿನಲ್ಲ ಗೂಗಲ್ ಪಿನ್ ವೆರಿಫಿಕೇಶನ್ ಅಲ್ಲಿವರೆಗೂ ಏನ್ ನಮ್ಮ ವಿಡಿಯೋ ಓಡಿತು ಅದಕ್ಕೆ ಒಂದು ರೂಪಾಯಿ ಏನು ಬಂದಿರಲ್ಲ ಸುಮ್ನೆ ಎಲಿಜಿಬಿಲಿಟಿ ಮೀಟ್ ಆಗತ್ತ ಅಷ್ಟೇ ಮಾನಿಟೈಸೇಷನ್ ಆನ್ ಆಗಿ ಮಾನಿಟೈಸೇಷನ್ ಅಲ್ಲಿಂದ ಅಡ್ವರ್ಟೈಸ್ಮೆಂಟ್ ಬಂದು ಸ್ಟಾರ್ಟ್ ಆಗಿ ಅಲ್ಲಿಂದ ದುಡ್ಡು ಬರೋ ಸ್ಟಾರ್ಟ್ ಆಗಿರೋದು ಅದಾದ್ಮೇಲೆ ಏನೇ ನೋಡೋತೋ ಅಷ್ಟು ವೀಡಿಯೋ ಓಡಿರಕ್ಕೆ ಇಷ್ಟು ದುಡ್ಡು ಬಂದಿದೆ ಬಂದ್ ಇಷ್ಟಾದ್ಮೇಲೆ ಏನ್ ಹೇಳ್ತಾ ಇದಕ್ಕೆ ಸಪೋರ್ಟ್ ಮಾಡಿರೋ ಜನಗಳಿಗೆ ಇಷ್ಟು ಚಿಕ್ಕ ಚಿಕ್ಕ ಹೆಂಗ್ ಬಂತು ಹೆಂಗ್ ಬಂತು ಯಾರು ಕೊಡ್ರಿ ಅಮೇರಿಕ ಡಾಲರ್ ಲೈಕ್ದಾಗ ಬಂದಿದೆ ನಿಂಗೆ ಏನ್ ಬಂದೈತೆ ಏನ್ ಮಾಡಿರೋಕೆ ನಾವು ನಿನ್ ವಿಡಿಯೋ ಅಮೌಂಟ್ ಯಾರ್ ಕೊಟ್ಟು ಕೊಡ್ತಾರೆ ಏನಕ್ ಬಂದಿರ್ತದೆ ನೀನ್ ದುಡ್ದಿರ್ತೀ ಅಂತಲ್ಲ ಧನಮೇಸ್ ಎಲ್ಲ ನೀನ್ ಧನಾಮೇಷನ್ ನೋಡಿ ಯೂಟ್ಯೂಬರ್ ಸಂಬಳ ಕೊಡ್ತಾರೆ ನಿಂಗೆ ಹೌದಾ ಗಾಯಸ್ ಇಷ್ಟೇನೆ ಎಷ್ಟಪ್ಪ ಬಂದೈತೆ ಅಂತಂದ್ರೆ ನಮಗೆ ಅವ್ರನ್ನೇ ಆನ್ ಆನ್ ಅವ್ರೇಜ್ ಆಗ್ ಅಂತಂದ್ರೆ ಏನೇ ಎಲ್ಲ ಕ್ರಿಯೇಟರ್ಸ್ ಹೇಳ್ತಿ ಎಲ್ಲ ಕ್ರಿಯೇಟರ್ಸ್ ಹೇಳ್ತಾ ಇರ್ತಾರೆ ಯಾರು ಯೂಟ್ಯೂಬ್ನ ಇನ್ಕಮ್ನ ರಿವೀಲ್ ಮಾಡಬಾರ್ದು ಅಂತ ಒಂದು ಅವರೇಜಾಗಿ ಇಪ್ಪತ್ತು ಸಾವಿರದಿಂದ ಇಪ್ಪತ್ತೈದು ಸಾವಿರದ ಒಳಗಡೆ ಬಂದೈತೆ ಹತ್ತು ಹತ್ರ ಇಪ್ಪತ್ತೈದು ಸಾವಿರ ಮೀಟ್ ಆಗೋ ಮಟ್ಟಕ್ಕೆ ಬಂದೈತೆ ಆದ್ರ ಹಿಂದೆ ಮುಂದೆ ಒಂದು ಸಾವಿರ ಎರಡು ಸಾವಿರ ಹೆಚ್ಚು ಕಮ್ಮಿ ಅರ್ಥ ಮಾಡ್ಕೊಳ್ರಿ ಇಪ್ಪತ್ತೈದು ಸಾವಿರ ಹತ್ತಿರ ಮೀಟ್ ಆಗೋದು ಲೆಕ್ಕಕ್ಕೆ ಇದು ಎರಡು ತಿಂಗಳ ಪರಿಶ್ರಮದ ನಂತರ ಏನೇನೋ ಗೊತ್ತಿರ್ತದೆ ಅಪ್ ಆ್ಯಂಡ್ ಎಪ್ಪಂಡ್ ಚೇನೇನಾಯಿತು ಅಂತ ಅದಾಗಿರೋ ನಂತರ ನಮ್ಮ ಅಪ್ಪ ಅಮ್ಮನ ಅವರ ಯೂಟ್ಯೂಬ್ ಚಾನಲ್ಗೆ ಇಪ್ಪತ್ತೈದು ಸಾವಿರ ಬಂದೈತೆ ಏನು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಕಡೆಯಿಂದ ಒಫಿಷಿಯಲ್ಲು ಇನ್ಸ್ಟಾಗ್ರಾಮಿಂದ ಏನೂ ಬರಲ್ಲ ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮಿಂದ ಆ್ಯಪ್ ಕಡೆ ಏನು ಬರಲ್ಲ ಯೂಟ್ಯೂಬ್ ಅಫಿಷಿಯಲ್ ಸೋಷಿಯಲ್ ಮೀಡಿಯಾ ಕಡೆಯಿಂದ ಡಾಲರ್ ಲೆಕ್ಕಾಗಿ ನಮ್ಮ ಫ್ಯಾಮಿಲಿಗೆ ಇದೆ ಫಸ್ಟ್ ಟೈಮ್ ಇಷ್ಟು ದುಡ್ಡು ಬಂದಿರೋದು ಅದೆಲ್ಲ ಇವರ ಇಬ್ಬರ ಪರಿಶ್ರಮ ಇವರ ಸಪೋರ್ಟು ನಿಮ್ಮ ಪ್ರೀತಿ ನಿಮ್ಗಳು ಸಪೋರ್ಟು ನೀವು ನೋಡಿ ಸಪೋರ್ಟ್ ಮಾಡಿರೋದ್ರಿಂದ ಇಷ್ಟು ಬಂದಿದೆ ಅಷ್ಟೇ ಇದರಿಂದ ಬೆಜ್ಜಾನು ರಿಕ್ವೈರ್ಮೆಂಟ್ ಏನೇನು ಅವೆ ಏನೇನು ಮಾಡೋದು ಏನು ಮಾಡ್ತಾರೆ ಕೇಳೋಣ ಏನು ಮಾಡ್ತೀವ ತಾಳುವ ಇಷ್ಟು ದುಡೋಗೆ ಹತ್ತಿರ ಇಪ್ಪತ್ತೈದು ಸಾವಿರ ಹಿಂದೆ ಮುಂದೆ ಫೈತೀ ಕಾಸು

ಎಲ್ಲ ಒಂದೇ ತರ ಇರ್ತದ ದಿವಸ ಎಲ್ಲಾ ದಿವಸನು ಹೋಯ್ ಯಾಕೆ ಹೇಳು ಏನು ಅಂತ ಹೇಳು ಏನೇನಿಲ್ಲ ನೋಡ್ ನೀನ್ ಹತ್ರ ನಂಗ್ ಒಳಗೆ ಹೋಗ್ತದೆ ಯಾಕೆ ಹಿಂಗಾದ್ ಬಿಟ್ಟೆ ಹಿಡ್ಕೊಣಮ್ಮ ನಿನ್ ದೆಕಣಮ್ಮ ತಿಂಗಳಾ ತಿಂಗಳಾ ಹೋಗ್ತಾ ಇದ್ದಾರೆ ಆ ಸುಮ್ಮನಿರಾಯ್ತು ಇಷ್ಟಿನ ಹಿಂಗ ಆಗೋಯ್ತು ಅಯ್ಯೋ ಇದಕ್ಕೆಲ್ಲ ಹೇಳ್ತೀನಮ್ಮು ಯಾರು ಕೊಟ್ಟಿಲ್ಲ ನೀನು ಕಷ್ಟ ಬಿದ್ದಿದ್ಕೆ ನೀನು ಜನ ಸಪೋರ್ಟ್ ಮಾಡಿದಕ್ಕೆ ಹೇಳು ಅವ್ರಿಗೆಲ್ಲ ಥ್ಯಾಂಕ್ಸ್ ಹೇಳು ಜನಕ್ಕೆ ಥ್ಯಾಂಕ್ಸ್ ಹೇಳ್ತೀರಮ್ಮ ಆಮೇಲೆ ರಾಯ್ಸ್ ಇಷ್ಟು ಕಾಸು ನೋಡ್ಬಿಟ್ಟು ನಮ್ಮಮ್ಮ ಫಸ್ಟ್ ಟೈಮು ಈ ಥರ ಬಂದಿರೋದೆಲ್ಲ ನೋಡ್ಬಿಟ್ಟು ಹತ್ಬಿಟ್ಟು ಸುಮ್ಮನೆ ಯಾಕಮ್ಮ ಹಿಂಗತ್ತೆ ಕಾಯ್ಸ್ ನಮ್ಮಗೆ ಎಲ್ಲ ಏನೋ ಅನ್ಕೊಂತಾರೆ ಇದೆಲ್ಲ ನೋಡಿ ಅವ್ರೇನೋ ರೂನ್ ಕಾಣ್ಲಿ ನಮ್ಮ ಕೀಟ್ಬಿಟ್ಟು ಫುಲ್ಲು ಫೀಲ್ ಮಾಡ್ಕೊಂಬಿಟ್ಟದೆ ನಮ್ಮಮ್ಮ ಏನು ಗೊತ್ತಾಗಲ್ಲ ಇದ್ರ ಬಗ್ಗೆ ಎಲ್ಲ ಇದು ಹೆಂಗಿರ್ತಾರೆ ಹಂಗೇ ಇರಬೇಕು ಅಷ್ಟೇ ಇದೆಲ್ಲ ವೀಡಿಯೋ ಗೊತ್ತಿಲ್ಲ ನಮ್ಮ ಅಪ್ಪ ಸ್ವಲ್ಪ ಟೀಚ್ ಮಾಡಿದ್ದೀನಿ ನನ್ನ ಇಲ್ಲ ಅಂತಂದ್ರೂ ಅಂದ್ರೂ ಯೂಟ್ಯೂಬ್ ವೀಡಿಯೋ ಮಾಡ್ಕೊಂಡು ಚಾನಲ್ ನಡ್ತಾರೆ ಅನ್ನೋದು ನಮಗೆ ಬಂದೈತಿ ಇವಾಗ ನಮ್ಮ ಅಮ್ಮ ಒಂದಿದ್ರೆ ಸಾಕು ನಮ್ಮ ಚಾನಲ್ಗೆ ಒಂಥರ ಧೈರ್ಯ ನಮಗೇನು ಗೊತ್ತಿಲ್ಲ ಹೊತ್ತು ನಮ್ಮ ನಮ್ಮಅಮ್ಮ ಹೆಂಗೆ ಏನು ಅಂತ ಇಷ್ಟು ಕಾಸ್ ಕೈ ಕೊಟ್ಟಿದ್ಗೆ ಆವಾಗ ಏನು ಮಾಡ್ತಿ ಹೇಳಮ್ಮ ಮಾಡ್ತಿ ಹೇಳೋದ್ರಾಗೆ ಮನೆ ಸಮಂತತಿ ಸಿ ಬಿಡೋದಾಗ ಅಷ್ಟೇ ನಮ್ಮ ಅಪ್ಪ ಅಮ್ಮನಿಗೆ ಕಂಡೆ ಇಷ್ಟೆಲ್ಲ ಮಾಡಿ ಸೋಷಿಯಲ್ ಮೀಡಿಯಾದಾಗೆ ಸ್ವಲ್ಪ ಐಡೆಂಟಿಟಿ ಯಾಕೋ ಥರ ಮಾಡಿದ್ದೀನಿ ನಿಮ್ಗುಳು ಸಪೋರ್ಟಿಂದ ನೀವು ಯಾರಾದರೂ ಇದ್ದರೆ ಹಳ್ಳಿ ಕಡೆಯಿಂದ ನಿಮ್ಮ ಹಳ್ಳಿನೂ ತೋರಿಸ್ರಿ ನಿಮ್ಮ ಅಪ್ಪ ಅಮ್ಮನೂ ತೋರಿಸ್ರಿ ಜನ ಬೆಳೆಸೆ ಬೆಳೆಸ್ತಾರೆ ಕನ್ನಡದಲ್ಲೇ ಮಾಡಿರಿ ಏನು ಆ ಥರ ಮಾಡಬೇಕು ಫುಲ್ಲು ಆಡಂಬರದಾಗೆ ಮಾಡ್ಬೇಕು ಅಂತೇನಿಲ್ಲ ಹೆಂಗಾಯ್ತು ಹಂಗೆ ತೋರಿಸಿ ಜನ ಬಿಡ್ತಾರೆ ಇವಾಗ ಫಸ್ಟ್ ಯೂಟು ಪೇಮೆಂಟ್ ತಗೊಂಡಿ ನಮ್ಮ ಅಮ್ಮ ಏನೋ ಮನೆಗೆ ಐಟಮ್ ತರ್ಬೇಕಂತ ಎಲ್ಲ ಕಣೋತೀನಿ ಕಸ್ಟಮರ್ಗೆ ಯಾರ್ಯಾರು ಏನಾರ ಸಪೋರ್ಟ್ ಮಾಡಿದ್ರೆ ಅಷ್ಟೇ ಹಳ್ಳಿ ಕಡೆ ಜನ ಮಾತಾಡ್ತಾರೆ ಸಾವಿರಾರು ಹತ್ತು ಕಡೆ ತಲೆ ಕಡೆ ಹುಡ್ಕೊಬಿಡ್ರಿ ನೆಕ್ಸ್ಟ್ ಕ್ಯೂ ಅಂಡ್ ವೀಡಿಯೋ ಮಾಡ್ತೀನಿ ಬರ್ರಿ ಅದೆಲ್ಲ ಏನೇನು ಕತೆ ನಾನು ಯಾವ ಹಿಂಗೆ ಹಿಂಗೆಲ್ಲ ಕಷ್ಟ ಬಿದ್ದು ವಿಡಿಯೋ ಮಾಡ್ಬೇಕಾರೆ ಫೋನ್ ಹೆಂಗೆ ತಂಡೆ ದುಡ್ಡು ಹೆಂಗೆ ಅಂತೆ ಹೇಳಮ್ಮ ಫೋನ್ ತಂಡ ದುಡ್ಡು ಹೆಂಗಮ್ಮ ಕೊಟ್ಟೆ ಅದನ್ನೆಲ್ಲ ಹೇಳ್ತೀನಿ ಹೇಳಪ್ಪ ಆಮೇಲೆ ಇನ್ನೇನು ಹೇಳಿ ಹೋಗಪ್ಪ ನಾನು ಅಷ್ಟೇನಾ ನಿನಗೆ ಬಡವ ಕಾಸು ನಾನು ಬೇಡ ಹೇಗೆ ನನಗೆ ಏನು ಬೇಡ ಹೋಗಿ ನಿಮ್ಮ ಅವ್ನಿಗೆ ಚೆನ್ನಾಗಿರೋ ಬಟ್ಟೆ ಕೊಡ್ಸ್ಕೊಂಬೋದು ಒಂದು ಸ್ವೆಟ್ರ್ ಕೊಡ್ಸು ಚೆನ್ನಾಗಿರೋ ಬಟ್ಟೆ ಕೊಡ್ಸ್ಕೊಂಬೋದು ಮನೆಗೆ ಸಾಮಾನು ತಗೊಂಡು ಹೋಗ್ಬೋದು ಅಡಿ ಮಾಡಿ ಮಾಡಲ್ವೇನು ಟಾಟಾ ಬಾಯ್ ಬಾಯ್ ಇದೊಂದು ಹೇಳುತ್ತಿದ್ದಿ ಐಸ್ ಇವತ್ತು ಈ ದುಡ್ಡು ಬಂದು ಕೈ ಸರೋಕೆ ನಮ್ಮ ಫ್ಯಾಮಿಲಿ ಬ್ಯಾಕ್ ಬಂದು ಮೇನ್ ಸಪೋರ್ಟರ್ಸು ನಮ್ಮ ಅಪ್ಪ ನಮ್ಮಮ್ಮ ಮತ್ತು ನೀವು ಎಲ್ಲಕ್ಕಿಂತ ಹೆಚ್ಚಾಗಿ ಮತ್ತೆ ನನ್ನ ಫ್ರೆಂಡ್ಸು ಕಾಲೇಜ್ ಫ್ರೆಂಡ್ಸು ಎಮ್ ಬಿ ಎ ಮಾಡಿ ಪ್ಲೇಸ್ಮೆಂಟ್ ಆಗಿ ಕೆಲಸ ಸಿಗ್ತದಿಲ್ವೋ ಗೊತ್ತಿಲ್ಲ ಮತ್ತೆ ಸಿಕ್ತದ ಇಲ್ವೋ ಗೊತ್ತಿಲ್ಲ ಒಬ್ಬ ಒಳ್ಳೆ ಫ್ರೆಂಡ್ಸ್ ಅಂತ ಸಿಕ್ಕವ್ರೆ ಏನು ಬೇಜಾರು ಮಾಡ್ಕೊಳ್ಳಲ್ಲ ನಾನು ಎಷ್ಟೇ ಆಡ್ಕೊಂಡ್ರು ಟ್ರೋಲ್ ಮಾಡ್ಕೊಂಡ್ರು ಟ್ರೋಲ್ ಮಾಡಿದ್ರು ಎಷ್ಟೇ ಹುರ್ಸಿದ್ರು ಎಷ್ಟೇ ಬೇಜಾರು ಗೊತ್ತಾಗ ಇಷ್ಟ ಫ್ರೆಂಡ್ಸು ಬೇರೆ ಎಲ್ಲ ಒಂದೇ ಥರ ಇರೋಲ್ಲ ಏನೋ ಮಾಡ್ತಾರೇ ಅಂದರೆ ಹುರ್ಕೊಂಡ್ರು ಜಾಸ್ತಿ ಇರ್ತಾರೆ ನಾನೇ ಸಿಕ್ಕಿರೋ ಫ್ರೆಂಡ್ಸು ಯಾರು ಆ ಥರ ಇಲ್ಲ ಎಲ್ಲ ಯಾರು ಬೇಜಾರು ಮಾಡೋಣ ಎಲ್ಲ ಸಪೋರ್ಟ್ ಮಾಡ್ತಾರೆ ಅಷ್ಟೇ ಹೇಳ್ತಾ ಈ ವಿಡಿಯೋ ನಿಲ್ಲಿಗೆ ಎಂಡ್ ಮಾಡೋ ಸಮಯ ಬಂತು ನಾಳೆ ಸಿಗೋಣ ಟಾಟಾ ಬೈ ಬೈ